ಅನುಷಾ ಅಂತ, ಅದೇ ನಮ್ಮ ವೇದಾಂತ ಹೆಂಡತಿ, ಅವರು ಸಹಾಯ ಮಾಡಿದ್ರು. ನನ್ನ ದೊಡ್ಡ ಮೊಮ್ಮಗ ಅವರು ಈಗ ಪ್ರೊಡ್ಯೂಸರ್ ಆಗಿದ್ದಾರೆ, ತುಂಬ ಬ್ಯುಸಿ, ಅದಕ್ಕೆ ಫೋನ್ ಮಾಡಿ ಮಾತಾಡಲಿಲ್ಲ ನಾನು. ಅವರು ಬ್ಯುಸಿಯಾಗಿರ್ತಾರೆ ಅಂದ್ಬಿಟ್ಟು ನಾನು ಫೋನ್ ಮಾಡಿ ಮಾತಾಡ್ತಾಯಿಲ್ಲ. ಇನ್ನೊಂದು ಏನು ಗೊತ್ತಾ, ನಾನು ಫೋನ್ ಮಾಡಿದ್ರೆ ನಾವು ಎಲ್ಲಿ ಅವ್ರನ್ನ ಸಹಾಯ ಕೇಳ್ತೀವೋ ಅಂತ ಅಂದ್ಕೊಳ್ತಾರೋ ಅಂತ ನಾನು ಆ ಕಾರಣಕ್ಕೆ ನಾನು ಫೋನ್ ಮಾಡಲ್ಲಮ್ಮ. ಅವ್ರು ಅಂದ್ಕೊಳ್ಳಲ್ವೇನೋ, ಆದರೆ ನನಗೆ ಆಗ ಅನಿಸುತ್ತೆ, ಅಯ್ಯೋ ನಾನೇನೋ ಹಳೆಯ ಜ್ಞಾಪಕ ಎಲ್ಲರನ್ನೂ ಮಾತಾಡಿಸ್ಬೇಕು ಅಂತ ಆಸೆ, ಫೋನ್ ಮಾಡಿದ್ರೆ ತೆಗಿಯಲ್ಲ, ಶಾರ್ಟಲ್ಲಿರ್ತಾರೆ, ಆಗಲ್ಲ, ಯಾಕೆ ಬೇಕು, ಬೇಡಪ್ಪ ಸಾಕು, ಎಲ್ಲರೂ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಮತ್ತು ಇನ್ಯಾವಾಗ ಅಂಥ ಸಂದರ್ಭ ಬಂದರೆ ಮತ್ತೆ ಏನಾದರೂ ನನಗೂ ಮಾಡೋ ಚೈತನ್ಯ ಕೊಟ್ಟು ದೇವರು ಅನುಕೂಲ ಕೊಟ್ಟರೆ ಮಾಡ್ತೀನಿ. ಅವರು ಸೇರಿದ್ರೆ ಅವ್ರ ಸೀರಿಯಲಲ್ಲೂ ಮಾಡ್ತೀನಿ. ಎಲ್ಲ ಹೀಗಿದ್ದೀವಿ. ನಮ್ಮ ಸುನಂದ ಅಂತ ನಮ್ಮ ಹೇರ್ ಡ್ರೆಸ್ಸರಮ್ಮ, ಶೈಲಜಾ ಅಂತ ಹೇರ್ ಡ್ರೆಸ್ಸರು, ತುಂಬ ಒಳ್ಳೆಯವರು. ಮಂಗಳ, ಇವರೆಲ್ಲ ನನ್ನನ್ನು ಮಗು ಥರ ನೋಡ್ಕೊಂಡ್ರಮ್ಮ ಗಟ್ಟಿ ಮೇಳದಲ್ಲಿ. ನಿಜವಾಗ್ಲೂ ನಾನು ಮೊದಲನೇ ದಿವಸ ಮೊದಲಲ್ಲ, ಕಮಿಟಾಗಿ ಮೂರನೇ ದಿವಸಕ್ಕೆ ಬಿದ್ದುಬಿಟ್ಟು ತುಟಿ ಒಡೆದೋಯ್ತು ಪುಟ್ಟ. ಇಲ್ಲಿ ನೋಡು, ನಾಲ್ಕು ಕೊಲಗೆ ಹಾಕಿದ್ದಾರೆ, ಬಿದ್ದೋಗ್ಬಿಟ್ಟೆ ಕೇಬಲ್ ಎಡವಿ. ಆವಾಗ ಆವಾಗ ಯಾರು ಇದ್ದಿದ್ದು ಹೇರ್ ಡ್ರೆಸ್ಸರು? ರಾಣಿ, ಆಮೇಲೆ ಇನ್ಯಾರೋ ಇದ್ದರು, ಶೈಲಜಾ, ಶೈಲಜಾ ಜೋಶಿ ಆರ್ಟಿಸ್ಟು ಇದ್ದರು. ತುಂಬ ಈ ಇವಳು ಸುನಂದ ಅಂತೂ ಅಬ್ಬಬ್ಬಬ್ಬ ನನ್ನ ತಾಯಿನೇ. ನಮ್ಮ ತಾಯಿ ಹೇಗೆ ನಮಗೆ ಸ್ನಾನ ಮಾಡಿಸಿ ಮೈ ಒರೆಸ್ತಾರೆ ಚಿಕ್ಕ ಮಕ್ಕಳಲ್ಲಿ, ಹಾಗೆ ನನಗೆ ಅವತ್ತು ದೇವಸ್ಥಾನದಲ್ಲಿ ನನ್ನ ಬರ್ತಡೇ ಸೀನು ನೀರೆಲ್ಲ ಹಾಕಿ ಅಭಿಷೇಕ ಮಾಡಿರ್ತಾರೆ. ನನ್ನ ದೊಡ್ಡ ಮೊಮ್ಮಗ ಅಂದ, ಅಜ್ಜಿ ನಿಮಗೆ ಪಿಕ್ಚರ್ನಲ್ಲಿ ಸೀರಿಯಲ್ನಲ್ಲಿ ಯಾರಾದರೂ ಅಭಿಷೇಕ ಮಾಡಿಸಿದ್ದಾರಾ ಅಂದ. ಇಲ್ಲ ಕಣೋ ಅಂದೆ. ನಾನು ನಿನಗೆ ಸುವರ್ಣ ಅಭಿಷೇಕ ಮಾಡಿಸ್ತಾ ಇದ್ದೀನಿ ಅಜ್ಜಿ ಅಂದ ವೇದಾಂತು. ಹೌದಪ್ಪ ಅಂದೆ. ನನ್ನ ಬರ್ತಡೇ ಎಪ್ಪತ್ತೈದನೇ ವರ್ಷ ಅಂತ. ಆ ಸೀನಲ್ಲಿ ಇದು ಏನೇನೋ ಹೋಮ ಎಲ್ಲ ಮಾಡಿಸ್ತಾರೆ ನನ್ನ ಬರ್ತಡೇದು, ಸುವರ್ಣ ತುಲಾಭಾರ ಇದು, ಆ ನೀರೆಲ್ಲ ಹಾಕ್ತಾರೆ. ಇದು ಡ್ರೆಸ್ಸು ನೆಂದೋಗ್ಬಿಡೋದು, ಮತ್ತೆ ಬದಲಾಯಿಸ್ಬೇಕು, ಮತ್ತೆ ಇದೇ ಒತ್ತು ತೊಟ್ಕೋಬೇಕು ತಿರ್ಗೋಗಿ. ಅಯ್ಯೋ ಒಂದಲ್ಲ ಒಂದೇ ಸಲ ಒಂದೇ ಬಟ್ಟೆಯಲ್ಲೇ ಮಾಡಿಬಿಟ್ರೆ ಪರವಾಗಿಲ್ಲ, ತಿರ್ಗಾ ಇದು ಬರುತ್ತೆ, ಬಿಸಿಲು ಹೋಗ್ಬಿಡುತ್ತೆ, ಬಿಸಿಲು ಇರುತ್ತೆ. ಹೀಗಾಗಿ ಅಲ್ಲಿ ಆಗ ನನ್ನ ಮೈಯೆಲ್ಲ ಒರೆಸಿ ಮಂಗಳ, ಸುನಂದ ತುಂಬ ನಮ್ಮ ತುಂಬ ಅದರಲ್ಲೂ ನಮ್ಮ ಅರ್ಚನಾ, ಅವಳು ನನ್ನ ಅಮ್ಮ ನೀವು ವಯಸ್ಸಾದವರು ಹಿಂಗೆ ಗಂಟು, ನಾನು ಹೇಗೆ ಗಂಟು ಬಿಚ್ಚಿಬಿಡ ನನ್ನ ಕೂದಲು ಗಂಟು ಬಿಚ್ಚಿಬಿಟ್ರೆ ಎಲ್ಲ ಪುಡಿ ಕೂದಲು ಬೇಡ ಕಣೆ, ನೀವು ಬಿಚ್ಚಿ ಆ ಮಾಡಿಕೊಂಡೆ. ಇಲ್ಲ ಕಣೆ, ತಿರ್ಗಾ ಶಾರ್ಟ್ ಕರಿ, ಅಯ್ಯೋ ಕರೆದ್ರೆ ಮತ್ತೆ ಇದು ಡ್ರೈ ಮಾಡಿಕೊಂಡು ಹೋಗಿ ಮಾಡಿಕೊಂಡ್ರೆ ಆಯಿತು, ಸುಮ್ಮನೆ ಇರಿ ಅಂತ ಅವಳು ತುಂಬ ತುಂಬ ಸಹಾಯ ಮಾಡಿದ್ಲು. ಎಲ್ಲ ಮಾಡಿ ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋ. ಅದರಲ್ಲೂ ನನ್ನ ದೊಡ್ಡ ಮಗಳು ಸ್ವಾತಿ, ಅವಳು ನನಗೆ ಮುಂದಿನ ಜನ್ಮದಲ್ಲಿ ಮಗಳಾಗಿ ಹುಟ್ಟಬೇಕು, ನಾನು ಅದೇ ಅಂತೀನಿ. ಆಂಟಿ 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 ತುಂಬ ಇಷ್ಟಪಡ್ತಾಳೆ. ಇಂಥದ್ದು ಬೇಕು ಅಂದರೆ ಸಾಕಮ್ಮ, ಇಬ್ಬರು ಹೆಣ್ಮಕ್ಳು ಹೋಗ್ಬಿಡೋರು ತರೋದಕ್ಕೆ. ದೇವರಾಣೆ, ನೀವು ನಂಬ್ತಿರೋ ಇಲ್ವೋ, ಯಾರು ಸಿಂಧುನು ನಮ್ಮ ವೈದೇಹಿ ಸ್ವಾತಿ ಹೋಗ್ಬಿಟ್ಟು ನನಗೆ ತಕ್ಷಣ ತರೋರು.
ಸ್ವಾತಿ.
ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋರು ಅಂದರೆ ದೇವರಾಣೆ. ಅದಕ್ಕೆ ಇದ್ದರೆ ಅಂತ ಟೀಮ್ ಇರಬೇಕು, ಟೀಮು ಅಂದರೆ ಹಂಗಿರಬೇಕು. ಪ್ರೊಡ್ಯೂಸರ್ ಅಂದರೆ ವೇದಾಂತ್, ವೇದಾಂತ ತಾನೇ ಅವರು ಪ್ರೊಡ್ಯೂಸರ್ ಆಗಿದ್ದು. ಸೂಪರಪ್ಪ, ಸೂಪರ್. ಹತ್ತನೇ ತಾರೀಕು ಕ್ಯಾಲೆಂಡ್ರಲ್ಲಿ ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಪೇಮೆಂಟ್ ಬಂದುಬಿಡೋದಪ್ಪ. ಅಯ್ಯೋ ಇನ್ನೂ ಬರಲಿಲ್ವೇ ಅಂತ ಕೇಳೋ ಹಂಗೂ ಇಲ್ಲ, ನೆನೆಸ್ಕೊಳ್ಳೋ ನಾನು ನೆನಪೇ ಇರ್ತಾ ಇರಲಿಲ್ಲ. ಆ ಮೆಸೇಜ್ ಬರುತ್ತಲ್ಲ ನಮಗೆ, ನಿಮ್ಮ ಅಕೌಂಟಿಗೆ ಬಂದಿದೆ, ಆವಾಗಲೇ ಗೊತ್ತ, ಓ ಬಂದಿದೆ. ಹ್ಞೂ ನಿಜವಾಗ್ಲೂ ಬೇರೆಯವ್ರದ್ದು ಏನು ಹತ್ತಾಯಿತು ಇನ್ನೂ ಹಾಕ್ಲಿಲ್ವಲ್ಲ, ಹನ್ನೆರಡು ಆಯಿತು ಹಾಕ್ಲಿಲ್ವಲ್ಲ ಅನ್ಬೇಕು. ಇವ್ರದ್ದು ಹಂಗಲ್ಲ. ಆಮೇಲೆ ಕೆಲವ್ರದ್ದು ಏನು ಸರ್ ಇನ್ನೂ ಪೇಮೆಂಟ್ ಹಾಕಲಿಲ್ಲ ಅಂತ ಕೇಳೋಣ ಅಂತ ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ, ವಾಯ್ಸ್ ಮೆಸೇಜ್ ಕಳಿಸಿದ್ರು ಅದಕ್ಕೆ ಜವಾಬಿಲ್ಲ. ಎರಡು ಮೂರು ತಿಂಗಳಾದರೂ ಡೇಟು ಕೊಡಲ್ಲ. ಅಯ್ಯೋ ಬೇಡಪ್ಪ ಸದ್ಯ ಬಿಟ್ಟಿದ್ದೇ ಒಳ್ಳೇದಾಗಿತ್ತು ಅನ್ಸುತ್ತೆ ಒಂದೊಂದು ಸಲ. ಯಾಕಾದರೂ ಮಾಡ್ತೀವೋ, ಯಾಕಾದರೂ ನಮಗೆ ದೇವರ ಅನುಕೂಲ ಕೊಡಲಿಲ್ವೋ, ಇದೆಲ್ಲ ಬಿಟ್ಬಿಟ್ಟು ಇನ್ನು ರಿಟೈರ್ಡ್ ಆಗಿಬಿಟ್ಟು ಮನೇಲಿ ಕೂತ್ಕೊಂಡು ತಿನ್ನೋಣ ಅನ್ನೋದಕ್ಕೆ ನಮಗೆ ಯಾರು ದುಡ್ದು ಹಾಕೋರು ಇಲ್ಲ, ಮಾಡಾಕೋರು ಇಲ್ಲ. ನಮ್ಮನ್ನು ನಾವು ಇವಾಗ ನಾನು ಇರೋವರೆಗೂ ನನ್ನ ಪಾಡಿಗೆ ನಾನು ಬೇಯಿಸ್ಕೊಂಡು ತಿನ್ನಬೇಕು. ಪಾಪ ಅವಳು ಕರೀತಾಳೆ ನಮ್ಮ ಅಕ್ಕನ ಮಗಳು, ನಾವು ಅವಳ ಸಂಸಾರ ಅವಳಿಗೆ ಅಲ್ವೇನಮ್ಮ, ಅವ್ರವ್ರ ಕಷ್ಟ ಅವ್ರವ್ರಿಗೆ.
ಹೌದು.
ನಾನು ಯಾಕೆ ಅವಳಿಗೆ ಭಾರವಾಗಿರ್ಬೇಕು? ಅವಳಿಗೇನು ಭಾರ ಅನಿಸಲ್ಲ, ಹೇಳ್ತಾಳೆ ಚಿಕ್ಕಮ್ಮ ಬಂದ್ಬಿಡು, ನಿನಗೆ ಅನಿಸಲ್ಲ ಕಣೆ, ನೋಡಿದವ್ರಿಗೆ ಇವಳು ಹೋಗಿ ಅಲ್ಲಿ ಬಡ್ಕೊಂಡಿದ್ದಾಳಲ್ಲ, ಇವಳು ಹೋಗಿ ಅಲ್ಲಿದ್ದಾಳಲ್ಲ ಅನ್ನೋದು ಯಾಕೆ ಬೇಕು? ಬೇಡಮ್ಮ, ನಾನಿದ್ದೀನಿ, ನೀನು ಇರು, ಚೆನ್ನಾಗಿರೋಣ, ಸೇರೋಣ.
ಇವತ್ತು ನೀವು ಅಂದ್ರೆ ಮಕ್ಳಿರ್ಬೇಕಿತ್ತು, ಗಂಡ ಸಂಸಾರ ಇರ್ಬೇಕಿತ್ತು ಆಸೆ ಪಡ್ತೀರಾ.
ಹಾಂ ಅನಿಸುತ್ತೆ. ಹ್ಞೂ
ಆದ್ರೆ ಇನ್ನು ಇವತ್ತಿನ ಜನತೆ ಕೆಲವರು ಮದ್ವೆ ಆಗಕ್ಕೆ ಇಷ್ಟ ಪಡಲ್ಲ, ಮದ್ವೆ ಆದ್ರೆ ನಮ್ಮ ಮಕ್ಳು ಬೇಡ ಅಂತ ಹೇಳ್ತಾರೆ.
ಹ್ಞೂ ತಪ್ಪು ಅಮ್ಮ, ನಾನು ಅದೇ ಹೇಳ್ತೀನಿ, ಕೆಲವು ಎಲ್ರಿಗೂ ನಾನು ಅದೇ ಹೇಳ್ತೀನಿ, ದಯವಿಟ್ಟು ಒಂದು ಯಾರೋ ಒಬ್ಬ ಅವ್ರು ಬೇಜಾರು ಮಾಡ್ಕೊಡ್ತಾರೇನೋ ಬೇಡ, ಯಾರೋ ಒಬ್ಬರು ಆ ಮದುವೆ ಆಗಿ ಅವ್ರ ಹೆಂಡತಿ ಆ ಯಪ್ಪನಿಗೆ ಮದುವೆ ಆಗಿರಲಿಲ್ಲ, ಮದುವೆ ಆಯಿತು. ಅವ್ರಿಗೂ ಆಸೆ ತಂದೆ ಆಗಬೇಕು ಅನ್ನೋದು ಅಲ್ವಾ. ಅವ್ರ ಹೆಂಡತಿ ಗರ್ಭಿಣಿ ಆದರು. ಆವ ಆ ಹೆಣ್ಣು ನೋಡೋಕ್ಕೆ ಮೊದಲೇ ಹೋಗೋವಾಗ, ಏನಪ್ಪ ಇನ್ನೂ ಮದುವೆ ಆಗಿಲ್ವಾ ಅಮ್ಮ, ಎಲ್ಲೂ ಸೆಟ್ ಆಗ್ತಾ ಇಲ್ಲಮ್ಮ, ಏ ವಯಸ್ಸಾಗ್ತಾ ಇದೆಯಲ್ಲಪ್ಪ, ಬೇಗ ಮದುವೆ ಮಾಡ್ಕೊಳ್ಳೋ, ಹೋಗು, ನಾಳೆ ಹೋಗ್ತಾ ಇದೀಯ, ನಾಳೆ ಬರಲ್ವ ನೀವು ಶೂಟಿಂಗ್, ಅವ್ರ ಜಾಗಕ್ಕೆ ಇನ್ನೊಬ್ಬರನ್ನ ಒಪ್ಪಿಸ್ಬಿಟ್ಟು ಹೋಗ್ತಾರಲ್ಲ ಅವ್ರು ಮಾಡೋ ಕೆಲಸನ. ಅದಕ್ಕೆ ನಾನು ಕೇಳೋದು, ಹ್ಞೂ ಹೌದಾ ಹೋಗು, ಹುಡುಗಿ ಸೆಟ್ ಆಗುತ್ತೆ. ನಿಜವಾಗ್ಲೂ ಹುಡುಗಿನೇ ಸೆಟ್ ಆದ್ಲು, ಮದುವೆನೂ ಆಯಿತು. ಆ ಹುಡುಗಿ ಮೂರು ತಿಂಗಳು ಅಂತ ಹೇಳಿದ್ರು. ಕಳೆದ ಮೇಲೆ ಮೂರು ನಾಲ್ಕು ತಿಂಗಳು ಕಳೆದ ಮೇಲೆ ಮೂರು ತಿಂಗಳು ಬಸ್ರಿ ಅಂತ ಬಂದು ಹೇಳಿದ್ರು. ಅಮ್ಮ ನೀವು ಹೇಳ್ದಂಗೆ ನನ್ನ ನನ್ನ ಹೆಂಡತಿ ಬಸ್ರಿ ಅಂತ ಎಷ್ಟು ಖುಷಿಯಾಗಿ ಹೇಳ್ದ. ಅವನಿಗೆ ತಂದೆ ಆಗ್ತೀನಿ ಅನ್ನೋ ಖುಷಿ ಅಲ್ವಾ. ಗಂಡಸ್ರಿಗೂ ಮನುಷ್ಯತ್ವ ಅನ್ನೋದು ಇರುತ್ತೆ, ತಂದೆ ಆಗಬೇಕು, ನಾನು ತಂದೆ ಅನ್ಸ್ಕೋಬೇಕು, ಮಕ್ಕಳನ್ನ ಯಾರನ್ನ ಬೇರೆಯವರು ಎತ್ತಿ ಮುದ್ದಾಡಿಸ್ತಾ ಇದ್ದರೆ ಅವ್ರಿಗೂ ಆಸೆ ಆಗುತ್ತೆ. ಪ್ರತಿಯೊಬ್ಬರಿಗೂ ಅಷ್ಟೇ ನೋಡ್ರಿ, ಗಂಡಸ್ರಿಗೂ ಇದೊಂದು ಹಣೆ ಬರಹ. ಕೆಲಸ ಇಲ್ದಿರ ಮನೇಲಿ ಕೂತ್ಕೊಂಡ್ರೆ ಸೋಂಬೇರಿ ನನ್ನ ಮಗ ಅಂತಾರೆ, ಕೆಲಸ ಮಾಡಲ್ಲ, ಹೀಗೆ ಏನನ್ನ ಆಯಿತಾ ಕೆಲಸ ಮಾಡಲ್ಲ, ದಂಡಪಿಂಡ ಏನಾದರೂ ಒಂದು ಅಂತಾರೆ. ಹೇಗೋ ಕಷ್ಟ, ಏನು ಮಾಡೋದಕ್ಕಾಗತ್ತೆ? ಕೆಲಸ ಬಂದರೆ ಅವ್ರೇನು ಮಾಡಲ್ಲ ಅಂತಾರ? ಕೆಲಸ ಬರಬೇಕಲ್ವಾ? ಎಲ್ಲ ಟೈಮ್ ಅಮ್ಮ, ಅದು ಟೈಮ್ ಯಾವ್ಯಾವ ಟೈಮ್ನಲ್ಲಿ ಏನೇನು ಅನುಭವಿಸ್ಬೇಕೋ ಅದು ಅನುಭವಿಸ್ಲೇಬೇಕು. ಆಮೇಲೆ ಆ ಹುಡುಗಿ ಏನು ಮಾಡಿದ್ದಾಳೆ, ಗಂಡನಿಗೆ ಹೇಳ್ದಿರ ಆಪರೇಷನ್ ಮಾಡಿಸ್ಬಿಟ್ಟಿದ್ದಾಳೆ. ಬಂದು ಈ ಅಪ್ಪ ಬಂದು ಬೇಜಾರಾಗಿದ್ದರು. ಯಾಕಪ್ಪ ಬೇಜಾರಾಗಿದೆ? ಅಮ್ಮ ನನ್ನ ಹೆಂಡ್ತಿ ಹಿಂಗೆ ಆಪರೇಷನ್, ಹಂಗೆ ಭಾಳ ಬೇಜಾರಾಗಿದೆ. ಹೌದಪ್ಪ ಬಿಡ, ಅದಕ್ಕೆ ಬೇಜಾರಾಗಿದೆ, ಆಸೆ ಇತ್ತಮ್ಮ ನನಗೆ ಮಗು ಬೇಕು ಅಂತ, ಬಿಡು ಅಂದೆ. ಸರಿ, ಇನ್ನೊಂದು ಎರಡು ಮೂರು ತಿಂಗಳು ಕಳೀತು. ತಿರ್ಗಾ ಸಿಹಿ ಸುದ್ದಿ ಬಂತು, ಅಮ್ಮ ನನ್ನ ಹೆಂಡತಿ ಗರ್ಭಿಣಿನಮ್ಮ, ಎರಡು ತಿಂಗಳಾಗಿದೆ ಅಂದರು. ನಿನ್ನ ಹೆಂಡತಿಗೆ ಫೋನ್ ಮಾಡಿ ಕೊಡಪ್ಪ ಅಂದೆ. ಇಷ್ಟೇ ನಾನು ಕೇಳಿದ್ದು. ಫೋನ್ ನಂಬರ್ ಮಾಡಿಕೊಟ್ರು. ಆ ಫೋನಲ್ಲಿ ಹೇಳಿದೆ, ನೋಡಮ್ಮ ಯಾವ ವಯಸ್ಸಿನಲ್ಲಿ ಯಾವಾಗ ಮಕ್ಕಳಾದರೆ ಅದು ಒಳ್ಳೆಯದು, ಲಿಮಿಟಾಗೇ ಮಾಡ್ಕೊಳ್ಳಿ, ಅದು ಆಮೇಲೆ ಇಷ್ಟು ಅಂತ ನೀವು ಆಮೇಲೆ ಮಾಡ್ಕೊಳ್ಳಿ. ಯಾಕೆ ಈ ಥರ ಯೌವನ ಕಡಿಮೆ ಆಗಿಬಿಡತ್ತಂತೆ ಮಕ್ಕಳಾದರೆ. ತಾಯಿ ಹಾಲು ಕುಡಿಸಿದ್ರೆ ಯೌವನ ಕಡಿಮೆ ಆಗ್ಬಿಡುತ್ತಂತೆ. ಆ ಮಗುಗೆ ತಾಯಿ ಅಂತ ಹುಡ್ಸಿರೋದೇ ದೇವರು, ಅದಕ್ಕೋಸ್ಕರನೇ ಅಲ್ವಾ ಹೆಣ್ಣಾಗಿ ಹುಡ್ಸಿರೋದು. ನಿನ್ನ ಮೊಲೆ ಹಾಲು ಕುಡಿಬೇಕು ಆ ಮಗು ಅಂತಲೇ ತಾನೇ ನಿಮ್ಮನ್ನು ಹೆಣ್ಣಾಗಿ ಹುಡ್ಸಿರೋದು. ಯೌವನ ಕಡಿಮೆ ಆಗತ್ತೆ ಅಂದರೆ ಅದು ಇಟ್ಕೊಂಡು ಇನ್ನೇನು ಮಾಡ್ತೀಯಾ? ಆ ಮಗು ಹಾಲು ಉಣಿಸ್ಬೇಕು ನೀನು, ಮಕ್ಕಳನ್ನ ಲಾಲನೆ ಪಾಲನೆ ಮಾಡಬೇಕು ಅಂತ ಹೇಳಿ ಆ ಹುಡುಗಿಗೆ ಬುದ್ಧಿ ಹೇಳಿದೆ, ಹಿಂಗೆಲ್ಲ ಮಾಡಬೇಡ ದಯವಿಟ್ಟು. ಈಗ ಇದನ್ನೂ ನೀನು ಆಪರೇಷನ್ ಮಾಡಿಸ್ಕೊಂಬಿಟ್ರೆ ಆಮೇಲೆ ನಿನಗೆ ಮಕ್ಕಳೇ ಆಗಲಿಲ್ಲ ಅಂದ್ರೆ ಆಗ ಏನು ಮಾಡ್ತೀಯಾ?
ನಿನ್ನ ಗಂಡ ಇನ್ನೊಂದು ಮದುವೆ ಮಾಡ್ಕೊ ಅಂತ ಹೇಳ್ತೀಯ, ಅಥವಾ ಅವನೇ ಮಾಡ್ಕೊಂಡ್ರು ಅವಾಗ ಚೆನ್ನಾಗಿರುತ್ತಾ? ಬೇಡ, ದಯವಿಟ್ಟು ಇನ್ನು ಯಾವತ್ತಿಗೂ ಈ ಥರ ಮನಸ್ಸು ಮಾಡಬೇಡ, ಚೆನ್ನಾಗಿರು, ದಯವಿಟ್ಟು ಮಗು ಆಗಲಿ, ಆಗೋದಕ್ಕೆ ಅವಕಾಶ ಕೊಡು ಅಂದೆ. ಖಂಡಿತ ಆಯಿತು ಮಗು. ಆ ಯಪ್ಪ ಖುಷಿಯಾಗಿ ಅಂದರು, ಅಮ್ಮ ನಿಮ್ಮ ಮಾತು ನನ್ನ ಹೆಂಡತಿ ಕೇಳಿದ್ಲು, ನನಗೆ ಮಗ ಹುಡ್ತಾನೆ ಅಂತ ನೀವು ಹೇಳಿದ್ದೀರ, ಮಗ ಹುಟ್ಟಿದ್ರೆ ಮಾತ್ರ ನಾನು ಫಸ್ಟು ನಿಮಗೆ ಹೇಳೋದು, ಇನ್ಯಾರಿಗೂ ಹೇಳಲ್ಲ ಅಂದರು. ನೋಡಿ, ಅದು ನಾನು ಸೀರಿಯಲ್ಲು ಬಿಟ್ಬಿಟ್ಟೆ. ಸೀರಿಯಲ್ ಬಿಟ್ಬಿಟ್ಟೆ ಅಂದರೆ ಬಿಡಲಿಲ್ಲ, ಸಾಯಿಸ್ಬಿಟ್ರು ಪಾತ್ರನ, ಸತ್ತೋದೆ ಅದರಲ್ಲಿ. ಬೇರೆ ಸೀರಿಯಲ್ ಮಾಡ್ತಾಯಿದ್ದೆ. ಅವರು ಸುಮಾರು ಅದು ನಾಲ್ಕೈದು ತಿಂಗಳಾದಮೇಲೆ ಫೋನ್ ಬಂತು. ಅವ್ರದ್ದೇ ನಂಬರು ಗೊತ್ತಾಗಿದ ತಕ್ಷಣ ಏನಪ್ಪ ಸಮಾಚಾರ ಅಂದೆ. ಅಮ್ಮ ನಿಮ್ಮ ಮಾತು ನಿಜ ಆಯಿತು, ನಾನು ಹಾಸ್ಪಿಟ್ಲಿಂದ ಫೋನ್ ಮಾಡ್ತಾಯಿದ್ದೀನಿ, ನಮ್ಮ ತಾಯಿ ಮನೆಗೆ, ನಮ್ಮ ಅತ್ತೆ ಮನೆಗೂ ನಮ್ಮ ತಾಯಿ ಮನೆಗೂ ಯಾರಿಗೂ ತಿಳಿಸಿಲ್ಲ, ನಿಮಗೆ ಫಸ್ಟ್ ಫೋನ್ ಮಾಡ್ತಾಯಿದ್ದೀನಿ, ನನಗೆ ಮಗ ಹುಟ್ಟಿದ್ದಾನೆ ಅಂದರು. ನಿಮ್ಮ ಮಾತು ನಿಜ ಆಯಿತು ಅಂದರು. ಸಂತೋಷನಪ್ಪ ಅಂದೆ. ಭಾಳ ಖುಷಿಪಟ್ಟರು. ಹಾಗೆ ಯಾವುದೇ ಆಗಲಿ ಅದು ಆಗೋ ಕಾಲಕ್ಕೆ ಆಗಿಬಿಡ್ಬೇಕಮ್ಮ. ಆಮೇಲೆ ನಿಮಗೆ ಸಾಕಾ, ಎರಡು ಸಾಕ ಮಾಡಿಕೊಡಿ, ಎರಡೇ ಸಾಕು, ಒಳ್ಳೇದದು ಅಲ್ವೇನಮ್ಮ? ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ಚೆನ್ನಾಗಿರಲಿ. ಯಾಕೆಂದರೆ ಎಲ್ರಿಗೂ ವಿದ್ಯಾಭ್ಯಾಸ ಕೊಡ್ಸೋದಕ್ಕಾಗಲ್ಲ, ಮನೆ ಮಂದಿ ಎಲ್ಲ ಬರೀ ಮಕ್ಕಳೇ ಆಗಿಬಿಟ್ರೆ ಎಷ್ಟು ಜನಕ್ಕೆ ಅಂತ ಆಗತ್ತೆ ಅಲ್ವಾ? ಒಂದು ಎರಡು ಮೂರು, ಮೂರಕ್ಕೆ ಮುಕ್ತಾಯ ಮಾಡಿಬಿಡಿ ಸಾಕು ಅಂತ ಆಯಿತು. ಹಾಗೆ ಚೆನ್ನಾಗಿದ್ದಾರೆ. ನಾವು ಹಿಂಗೆ ಅಂದ್ಕೊಳ್ತಾ ಇದ್ದೆ, ಏನು ಮಾಡೋದಕ್ಕಾಗತ್ತೆ ಇದೆಲ್ಲ ಸುಮ್ಮನೆ ನಾನು ಒಂದು ಕಿವಿ ಮಾತು ಹೇಳಿದೆ, ಇದು ಯಾರು ಕೇಳಿಸ್ಕೊಂಡು ಯಾರು ತಪ್ಪು ತಿಳ್ಕೊಳ್ತಾರೋ ನನಗೆ ಗೊತ್ತಿಲ್ಲ ನೋಡಿದವರು. ಅಲ್ಲ, ಇದು ಒಂದು ಹಿತವಚನ ಅಂತ ಹೇಳ್ಬೋದಾ? ಬುದ್ಧಿ ಮಾತಲ್ವಾ ಅಮ್ಮ?
ಖಂಡಿತ ಖಂಡಿತ.
ಹಾಂ, ಯಾಕೆಂದರೆ ನಾಳೆ ಕೊರಗಬಾರ್ದಮ್ಮ ನೀನು, ನಾಳೆ ಕೊರಗಬಾರ್ದು. ಅಯ್ಯೋ ಅವಾಗ ನಿನ್ನ ನಿನ್ನ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ, ನಿಮ್ಮ ಮಕ್ಕಳಿಲ್ಲ, ಇನ್ನೊಂದು ಮದುವೆ ಅವ್ರು ಮಾಡ್ಕೋಬೋದು, ನಿನಗಿಷ್ಟ ಇರಲ್ಲ, ಅಥವಾ ನೀನೂ ಬಲವಂತ ಮಾಡಿ, ಆದರೂ ನಿನಗೂ ಅದು ಮನಸ್ತಾಪ ಅನ್ನೋದು ಬರುತ್ತೆ. ಬೇಡ, ಅನ್ಯೋನ್ಯವಾಗಿರಿ. ನಾವಿಬ್ಬರು ನಮಗಿಬ್ಬರು, ನಾವಿಬ್ಬರು ನಮಗೆ ಬರೇ ಮಕ್ಕಳು ಬೇಡ, ನಾವಿಬ್ಬರು ನಮಗಿಬ್ಬರು ಇಷ್ಟಿದ್ರೆ ಸಾಕು, ಚೆನ್ನಾಗಿರಲಿ ಅಂತ ನಾನು ಹೇಳ್ತೀನಿ. ಯಾರೇ ಆಗಲಿ ಆರೋಗ್ಯವಾಗಿರಬೇಕು. ನಾನು ಇಷ್ಟೇ ಹೇಳೋದು. ನನಗೆ ಯಾರ್ಯಾರು ಸಹಾಯ ಮಾಡಿದ್ದಾರೆ ಎಲ್ಲರ ಹೆಸರು ಬರೆದಿಟ್ಕೊಂಡಿದ್ದೀನಿ ನಮ್ಮ ಗುರುತಾಗಿ. ಅವರೆಲ್ರಿಗೂ ದೇವರು ಆಯುರ ಆರೋಗ್ಯ ಅಷ್ಟ ಐಶ್ವರ್ಯ ಎಲ್ಲ ಕೊಟ್ಟು, ಉಮಾಶ್ರೀ, ಗಿರಿಜಾ ಲೋಕೇಶು, ವೀಣಾ ವೆಂಕಟೇಶು, ಮೈಸೂರು ಮಾಲತಿ, ಪದ್ಮ, ಪ್ರಭು, ಅಶ್ವಿನಿ, ಸಿಂಧು, ಏನಮ್ಮ ಅವರು ಸರ್ನೇಮ್ ಇನ್ನೇನು ಹೇಳಿದೆ, ಸಿನ್ ಸಿಂಧು ಕಲ್ಯಾಣ, ಸಿಂಧು ಕಲ್ಯಾಣ್, ಸ್ವಾತಿ, ಎಲ್ರಿಗೂ ಹೇಳ್ತಾ ಇದ್ದೀನಿ, ಚೆನ್ನಾಗಿರಬೇಕು.
ಸಿಂಧು ಕಲ್ಯಾಣ. ಹಾ.
ನಾನು ಇಷ್ಟೇ ಕೇಳ್ಕೊಳ್ಳೋದು. ವೀಣಾ ನಾಯರ್, ವೀಣಾ ನಾರಾಯಣ್, ಶ್ರೀನಿವಾಸ್, ಪ್ರತಿಯೊಬ್ಬರೂ ನನಗೆ ಯಾರ್ಯಾರು ಸಹಾಯ ಮಾಡಿದ್ದಾರೆ ದೇವರು ಅವ್ರಿಗೆಲ್ಲ ಅಷ್ಟೈಶ್ವರ್ಯ ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡಲಿ, ಚೆನ್ನಾಗಿರಲಿ ಅಂತ ನಾನು ಹಾರೈಸ್ತೇನೆ. ಸಾಕಮ್ಮ.